ಏಳನೇ ವೇತನ ಆಯೋಗದ ಆರ್ಥಿಕ ಸೌಲಭ್ಯಗಳನ್ನು ವಂಚಿತ ನಿವೃತ್ತ ನೌಕರರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಲು ಈ ಬಾರಿಯ ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಅನುದಾನ ಮೀಸಲಿಡಬೇಕು ಎಂದು ಫೆಬ್ರವರಿ ಇಪ್ಪತ್ತೆಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಅವಧಿ ಬೃಹತ್ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಜಿಲ್ಲಾ ಸಂಚಾಲಕ ಟಿಎಸ್ ಚಿಕ್ಕಣ್ಣ ಆಗ್ರಹಿಸಿದರು. ಅವರು ತುಮಕೂರು ನಗರದ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಸಭಾಂಗಣದಲ್ಲಿ ಮಾಧ್ಯಮದವರೊಂದಿಗೆ ಬುಧವಾರ ಮಾತನಾಡಿದರು. ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಹಾಗೂ ಸಾಮಾಜಿಕ ಹೋರಾಟಗಾರ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಲಿದ್ದೇವೆ. ನಮಗೆ ಆಗಿರುವ ಅನ್ಯಾಯವನ್ನು ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಸರಿದೂಗಿಸಬೇಕು. ಇಲ್ಲದಿದ್ದರೆ ನಾವು ಪ್ರತಿಭಟನೆಯನ್ನು ಅನಿರ್ದಿಷ್ಟ ಅವಧಿಗೂ ಮುಂದುವರಿಸುತ್ತೇವೆ ಎಂದು ಅವರು ಹೇಳಿದರು. ಈ ವೇಳೆ ಜಿಲ್ಲಾ ಸಂಚಾಲಕ ಚಂದ್ರಶೇಖರ್ ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಂಜಿ ನರಸಿಂಹಯ್ಯ, ಟಿಆರ್ ನಾಗರಾಜು, ಹುಲಿರಾಮಯ್ಯ, ಎಲ್ ಶಿವನಂಜಯ್ಯ, ಹನುಮಂತಯ್ಯ, ಡಿಜೆ ಗುರುರಾಜಣ್ಣ, ಎ ನರಸಿಂಹಮೂರ್ತಿ ಉಪಸ್ಥಿತರಿದ್ದರು.
ನನ್ನ ಹೆಸರು ಚಿಕ್ಕಣ್ಣ ಟಿ ಎಸ್ಸು, ಜಿಲ್ಲಾ ನೌಕರರ ವೇದಿಕೆ, ತುಮಕೂರು. ಈಗ ನಾವು ಎರಡು ಸಾವಿರದ ಹದಿನೆಂಟು ಜುಲೈಯಲ್ಲಿ ಕೂಡ ನಮಗೆ ಆರನೇ ವೇತನ ಆಯೋಗ ನೀಡಿತ್ತು. ತದನಂತರ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಏಳನ ಎರಡು ಸಾವಿರದ ಇಪ್ಪತ್ತೆರಡರಿಂದ ಏಳನೇ ವೇತನ ಆಯೋಗ ಜಾರಿ ಆಗಬೇಕಾಗಿತ್ತು. ಆದರೆ ಸರ್ಕಾರ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಆರ್ ಬೊಮ್ಮಾಯಿ ಸರ್ಕಾರದಲ್ಲಿ ಕೂಡ ಇದನ್ನು ಅನುಷ್ಠಾನಗೊಳಿಸಬೇಕಾಗಿತ್ತು. ಆದರೆ ಅವರೇನು ಮಾಡಿದ್ರು, ಒಂದು ನಾಲ್ಕು ಇಪ್ಪತ್ತ್ಮೂರಿಂದ ಮಧ್ಯಂತರ ಪರಿಹಾರ ಹದಿನೇಳು ಪರ್ಸೆಂಟ್ ಕೊಟ್ಟು ಕೈ ತೊಳ್ಕೊಂಡ್ಬಿಡ್ತು. ಆದರೆ ನಮಗೆ ಚುನಾವಣೆ ಬಂದ ಪ್ರಯುಕ್ತ ಅ- ಅದೇ ಸರ್ಕಾರ ನಮಗೆ ಈ ಒಂದು ಸೌಲಭ್ಯವನ್ನು ಕೊಡಬೇಕಾಗಿತ್ತು. ಆದರೆ ಎರಡು ವರ್ಷಗಳ ಕಾಲ ಅದನ್ನು ಮುಂದೂಡ್ತು. ನೆಕ್ಸ್ಟ್ ಮುಂದಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಒಂದು ನಾಲ್ಕು ಒಂದು ಐದು ಇಪ್ಪತ್ತ್ಮೂರರಿಂದ ಜಾರಿಗೆ ಬಂತು. ಆದರೆ ಸರ್ಕಾರ ಮುಂದಿನ ಎರಡು ವರ್ಷಗಳ ಕಾಲ ಸುಮಾರು ಡಾಕ್ಟರ್ ಸುಧಾಕರ್ ಆಯೋಗ ಎರಡು ಸಾವಿರ ಎರಡು ಸಾವಿರದ ಆಯೋಗ ಕೂಡ ರಚನೆ ಆಗಿತ್ತು. ಅವರು ಕೂಡ ಒಂದು ನಾಲ್ಕು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕರಲ್ಲಿ ಕೂಡ ವರದಿ ಕೊಟ್ಟರು. ಆದರೆ ವರದಿ ಅನುಷ್ಠಾನ ಆಗಲಿಲ್ಲ. ಅದೇ ರೀತಿ ಅದನ್ನು ಮುಂದುವರ್ಸ್ಕೊಂಡ್ಬಂದರು. ಅದು ಮುಂದಿನ ನಮ್ಮ ಡಾಕ್ಟರ್ ನಿವೃತ್ತಿ ಅಧ್ಯಕ್ಷರಾದಂಥ ಎಲ್ ಭೈರಪ್ಪನವರು ಹಾಗೂ ನಮ್ಮ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಅವರು ಕೂಡ ನಮಗೆ ಇದರಲ್ಲಿ ಸೌಲಭ್ಯಗಳನ್ನು ಕೊಡೋದ್ರಲ್ಲಿ ಕೂಡ ಅನುಕೂಲ ಮಾಡಿಕೊಳ್ಳಿಲ್ಲ. ಆದರೆ ಅವರು ಅನುಕೂಲ ಮಾಡಿಕೊಟ್ಟಿದ್ರೆ ನಾವು ಇವತ್ತು ಹೋರಾಟ ಮಾಡೋಂಥ ಅಗತ್ಯ ನಮಗಿರಲಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಆ ಸರ್ಕಾರ ಏನು ಮಾಡ್ಬಿಡ್ತು ಅಂದರೆ ಒಂದು ಎಂಟು ಇಪ್ಪತ್ನಾಲ್ಕರಿಂದ ಕೂಡ ಸರ್ ಜಾರಿ ಮಾಡಿತು. ಈ ಜಾರಿ ಮಾಡಿದಂಥ ಸಂದರ್ಭದಲ್ಲಿ ನಮಗೇನಾಯಿತು ಅಂದರೆ ಒಂದು ಎಂಟು ಇಪ್ಪತ್ನಾಲ್ಕರಿಂದ ನಿವೃತ್ತರಾದವರಿಗೆ ಆರ್ಥಿಕ ಸೌಲಭ್ಯಗಳು ಸಿಕ್ತು. ಆದರೆ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಇಪ್ಪತ್ನಾಲ್ಕರ ಮಧ್ಯೆ ನಿವೃತ್ತರಾದ ನೌಕರರಿಗೆ ಆರ್ಥಿಕ ಸೌಲಭ್ಯ ಸಿಗಲಿಲ್ಲ. ನಾವು ಕೇಳ್ತಾ ಇರೋದು ಒನ್ ಟೈಮ್ ಸೆಟ್ಲ್ಮೆಂಟ್ ಮಾತ್ರ, ವೇತನ ಬಾಕಿ ಅಲ್ಲ. ಆದರೆ ನಾವು ಕೇಳ್ತಾ ಇರೋದು ನಮಗೆ R D C R G, commutation, E L encashment. ನಾವು ಸುಮಾರು ಇಪ್ಪತ್ತಾರು ಸಾವಿರದ ನಾನ್ನೂರ ಎಂಬತ್ಮೂರು ಜನ ನೌಕರರು ಈ ಒಂದು ಈ ಒಂದು ಕಷ್ಟಕ್ಕೆ ಒಳಗಾಗಿದ್ದೀವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಈಗ ಒಂದು ಬಜೆಟ್ ಮಂಡಿಸ್ ಹದಿನಾರನೇ ಬಜೆಟ್ಟು ಮಂಡಿಸ್ತಾ ಇದ್ದಾರೆ. ಈ ಬಜೆಟ್ಟಲ್ಲಿ ನಮ್ಮ ಈಗಾಗಲೇ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದ್ದೀವಿ. ಏನಪ್ಪ, ಫ್ರೀಡಂ ಪಾರ್ಕಲ್ಲಿ ಮಾಡಿದ್ದೀವಿ, ಮೂವತ್ತನೇ ತಾರೀಕು ಹುತಾತ್ಮರ ದಿನಾಚರಣೆಯನ್ನು ಮಾಡಿದ್ದೀವಿ, ಜಿಲ್ಲಾ ರಥಯಾತ್ರೆ ಕೂಡ ಮಾಡಿದ್ದೀವಿ, ಬೆಳಗಾಂ ಅಧಿವೇಶನದಲ್ಲಿ ಕೂಡ ನಾವು ಅಲ್ಲಿ ಇಪ್ಪತ್ತಾರು ಸಾವಿರ ಜನ ನೌ ನಿವೃತ್ತ ನೌಕರರು ಭಾಗವಹಿಸಿ ಪ್ರತಿಭಟನೆಯನ್ನು ಮಾಡ್ತೀವಿ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೋರಾಟದ ಕಿಚ್ಚನ್ನು ಕಡ ಮನವಿಯನ್ನ ಸ್ವೀಕರಿಸಿ ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು, ಆರ್ಥಿಕ ಇಲಾಖೆ ಅಧಿಕಾರಿಗಳಾದಂಥ ಪಿ ಸಿ ಜಾಫರ್ ಸರ್ ಹಾಗೆ ಎಲ್ ಕೆ ಅತೀಕ್ ಸರ್ ಅವರ ಮುಖಾಂತರ ನಮಗೆ ನಿಮ್ಮದ ಒಂದು ಸಭೆಯನ್ನು ಕರೆದು ನಿಮಗೆ ನ್ಯಾಯವನ್ನು ಒದಗಿಸ್ಕೊಡ್ತೀವಿ, ನೀವು ಕೇಳ್ತಾ ಇರೋ ಇದರಲ್ಲಿ ಸಾಮಾಜಿಕ ನ್ಯಾಯ ಇದೆ ಅಂತ ಕೂಡ ನಮಗೆ ಸ್ಪಂದನೆ ನೀಡಿ ಆಶ್ವಾಸನೆ ನೀಡಿದರು. ಅದೇ ಪ್ರಕಾರ ನಾವು ಈ ಬಜೆಟ್ ಅಲ್ಲಿ ನಮಗೆ ಸಿಗುತ್ತೆ ಅಂತ ಕೂಡ ಆಶ್ವಾಸನೆಯನ್ನು ಕೂಡ ಇಟ್ಕೊಂಡಿದ್ದೀವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ನುಡಿದಂತೆ ಸರ್ಕಾರ ಇರೋದ್ರಿಂದ ನಮಗೆ ಈ ಒಂದು ಸೌ ಆರ್ಥಿಕ ಸೌಲಭ್ಯವನ್ನು ನೀಡಬೇಕು ಅಂತ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಪ್ಪತ್ತೈದರಂದು ಮಾನ್ಯ ಹಜಾರೆ ಅಣ್ಣಾ ಹಜಾರೆಯವರ ಮುಖಾಂತರ ಮತ್ತು ಸಂತೋಷ್ ಹೆಗ್ಡೆಯವರ ಒಂದು ಸಮ್ಮುಖದಲ್ಲಿ ಕೂಡ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತೇವೆ.
ಇಪ್ಪತ್ತೈದು ನೇತೃತ್ವದ
ಇದಕ್ಕೆ ಆಸ್ಪದ ಕೊಡದೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಇಪ್ಪತ್ತೆಂಟು ಎರಡು ಇಪ್ಪತ್ತೈದರ ಒಳಗಾಗಿ ನಮಗೆ ಶುಭ ಸಂದೇಶವನ್ನು ನೀಡಬೇಕು ಅಂತ ಕ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ಮೂಲಕ ತುಮಕೂರು
ತುಮಕೂರು ನಿವೃತ್ತ ನೌಕರರ ವೇದಿಕೆ, ಚಿಕ್ಕಣ್ಣ ಟಿ ಎಸ್, ತುಮಕೂರು.
ಎಸ್ ಚಂದ್ರಶೇಖರ್, ನಿವೃತ್ತಿ ಸರ್ಕಾರಿ ನೌಕರ. ದಿನಾಂಕ ಒಂದು ಏಳು ಇಪ್ಪತ್ತೇಳರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿ ಹೊಂದಿದ ಸುಮಾರು ಇಪ್ಪತ್ತಾರು ಸಾವಿರ ನೌಕರರ ಪರವಾಗಿ ನಾವು ಕಳೆದ ಆಗಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದಾವಣಗೆರೆಯಲ್ಲಿ ಪ್ರಪ್ರಥಮವಾಗಿ ಒಂದು ರಾಜ್ಯ ಮಟ್ಟದ ನೌಕರರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಅದೇ ರೀತಿ ಫ್ರೀಡಂ ಪಾರ್ಕ್ನಲ್ಲಿ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಮಾರು ಇಪ್ಪತ್ತಾರು ಸಾವಿರ ಜನ ನೌಕರರೊಂದಿಗೆ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಸಹ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ಅಲ್ಲದೆ ಬೆಳಗಾಂ ಅಧಿವೇಶನದಲ್ಲೂ ಸಹ ಸುಮಾರು ಇಪ್ಪತ್ತಾರು ಸಾವಿರ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂದು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರದ ಪರವಾಗಿ ಅರ್ಜಿಯನ್ನು ಸಲ್ಲಿಸಲಾಯಿತು. ಅಂದು ಸರ್ಕಾರದ ಪರವಾಗಿ ಜಾರಕಿಹೊಳಿ ಸಾಹೇಬರು ಹಾಗೂ ಇಲಾಖಾ ಪರವಾಗಿ ಅತೀಕ್ ಸಾಹೇಬರು ಸಹ ಆಗಮಿಸಿ ಸರ್ಕಾರದ ಪರವಾಗಿ ನಿಮ್ಮ ಬೇಡಿಕೆಯನ್ನು ಈಡೇರಿಸುತ್ತೇನೆಂದು ಭರವಸೆ ನೀಡಿದರು. ಭರವಸೆ ನೀಡಿ ಸುಮಾರು ಎರಡು ತಿಂಗಳಾದರೂ ಸಹ ನಮ್ಮ ಯಾವುದೇ ಬೇಡಿಕೆಯನ್ನು ಸರ್ಕಾರ ಈಡೇರಿಸಿಲ್ಲ. ಆದರೆ ಪ್ರಸ್ತುತ ಅಣ್ಣಾಜರವರ ಮನವಿಯ ಮೇರೆಗೆ ಮತ್ತು ಅವರ ಸಹಕಾರದೊಂದಿಗೆ ಹಾಗೂ ಮಾನ್ಯ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರಾದಂಥ ಸಂತೋಷ್ ಹೆಗಡೆಯವರ ಬೆಂಬಲದೊಂದಿಗೆ ಮುಂದಿನ ತಿ ಇದೇ ತಿಂಗಳು ಇಪ್ಪತ್ತೆಂಟು ಎರಡು ಇಪ್ಪತ್ತ ಐದರಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಬೇಡಿಕೆ ಇಷ್ಟೇ, ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿ ಹೊಂದಿದ ನೌಕರರಿಗೆ ಏಳನೇ ವೇತನ ಆಯೋಗದ ವರದಿಯಂತೆ ಅನುಷ್ಠಾನ ಮಾಡದೆ ಒಂದು ಎಂಟು ಇಪ್ಪತ್ತ್ನಾಲ್ಕರಿಂದ ಆರ್ಥಿಕ ಆರ್ಥಿಕವನ್ನು ನೀಡಿರುವ ಕಾರಣ ನಮಗೆ ನಷ್ಟ ಉಂಟಾಗಿರುತ್ತದೆ. ಆದ್ದರಿಂದ ಈ ಸುಮಾರು ಕನಿಷ್ಠ ಅಂದರೆ ಎಂಟು ಲಕ್ಷದಿಂದ ಹದಿನೆಂಟು ಲಕ್ಷದವರೆಗೆ ಈ ಅವಧಿಯಲ್ಲಿ ನಿವೃತ್ತಿ ಹೊಂದಿದ ನೌಕರರಿಗೆ ಅನ್ಯಾಯವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ನಾವು ದಿನಾಂಕ ಇಪ್ಪತ್ತೆಂಟು ಎರಡು ಇಪ್ಪತ್ತೈದರ ಮತ್ತೊಮ್ಮೆ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರಿನಲ್ಲಿ ನಾವು ಸೇರಿಕೊಂಡು ಎಲ್ಲ ರೀತಿಯಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯ ಮಾಡುತ್ತಿದ್ದೇವೆ. ನಮ್ಮ ಪ್ರಮುಖವಾದ ಬೇಡಿಕೆ commutation of pension, leave encashment ಹಾಗೂ ಡಿ ಸಿ ಆರ್ ಜಿ ಇವುಗಳು ಪ್ರಮುಖವಾದ ನಮ್ಮ ಬೇಡಿಕೆಗಳು. ಈ ಬೇಡಿಕೆಯನ್ನು ಈಡೇರಿಸುವಂತೆ ಅನಿ ಅನಿರ್ದಿಷ್ಟವಾದ ಮುಷ್ಕರವನ್ನು ಮಾನ್ಯ ಶ್ರೀ ಅಣ್ಣಾ ಹಜಾ ಹಜಾರೆಯವರ ಮೂಲಕ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಿರಂತರವಾಗಿ ಹೋರಾಟ ಮಾಡಲು ಹಮ್ಮಿಕೊಂಡಿದ್ದೇವೆ. ನನ್ನ ನಾನು ಈ ಮೂಲಕ ಮನವಿ ಮಾಡೋದೇನೆಂದರೆ, ಸರ್ಕಾರವು ನಮ್ಮ ಪ್ರತಿಭಟನೆಗೆ ಸ್ಪಂದಿಸಿ, ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಘನ ಸರ್ಕಾರವನ್ನು ಕೋರಲಾಗಿದೆ. ಅಲ್ಲದೆ ಬರುವ ಮೂರನೇ ತಾರೀಕು ಮೂರನೇ ಮಾರ್ಚು ತಿಂಗಳಲ್ಲಿ ನಡೆಯುವ ಬಡ್ಜೆಟ್ ಅಧಿವೇಶನದಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸಲು ಘನ ಸರ್ಕಾರವಾದ ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಸಹ ಈ ಮೂಲಕ ನಿವೃತ್ತ ಸಂಘ ತುಮಕೂರು ಮತ್ತು ನೌಕರರ ಪರವಾಗಿ ನಾನು ಬೇಡಿಕೊಳ್ಳುತ್ತಿದ್ದೇನೆ. ಚಂದ್ರಶೇಖರ್, ತುಮಕೂರು.